ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸುಂಕ ಸುಂಕ ಅಂತ ಸದಾಕಾಲ ಗುಡುಗ್ತಾ ಇದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ದಿಢೀರಂತ ರಿವರ್ಸ್ ಗೇರ್ ಹಾಕಿದ್ದಾರೆ. ಹೌದು, ಅಮೆರಿಕಾ ಫಸ್ಟ್ ಅಂತ ಜಗತ್ತಿನ ಜೊತೆ ವಾಣಿಜ್ಯ ಸಮರ ಸಾರಿದ್ದಂತಹ ಟ್ರಂಪ್ ಕೊನೆಗೂ ತಣ್ಣಗಾಗಿದ್ದಾರೆ. ತಮ್ಮ ನಿರ್ಧಾರವನ್ನ ಬದಲಿಸಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ವಸ್ತುಗಳ ಮೇಲಿನ ಸುಂಕವನ್ನ ಇಳಿಕೆ ಮಾಡಿದ್ದಾರೆ. ಹಾಗಾದ್ರೆ ಟ್ರಂಪ್ ಏಕಾಏಕಿ ಈ ನಿರ್ಧಾರಕ್ಕೆ ಬಂದಿರೋದ್ಯಾಕೆ? ಯಾವೆಲ್ಲ ವಸ್ತುಗಳ ಮೇಲಿನ ಸುಂಕ ಇಳಿಕೆ ಮಾಡಲಾಗಿದೆ? ಇದರಿಂದ ಭಾರತೀಯ ರೈತರಿಗೆ ಆಗೋ ಲಾಭ ಏನು? ಎಲ್ಲವನ್ನು ವಿವರವಾಗಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಯಾಕೆ ಈ ಸುಂಕ ಇಳಿಸುವ ದಿಢೀರ್ ನಿರ್ಧಾರ? ಡೊನಾಲ್ಡ್ ಟ್ರಂಪ್ ಅವರ ಈ ಅನಿರೀಕ್ಷಿತ ನಿರ್ಧಾರಕ್ಕೆ ಮುಖ್ಯ ಕಾರಣ ಅಮೆರಿಕಾದ ರಾಜಕೀಯ. ಅಲ್ಲಿ ದಿನಬಳಕೆ ವಸ್ತುಗಳ ಬೆಲೆ ವಿಪರೀತ ಹೆಚ್ಚಾಗಿದೆ. ಇತ್ತೀಚೆಗೆ ನಡೆದ ವರ್ಜೀನಿಯಾ ಮತ್ತು ನ್ಯೂ ಜೆರ್ಸಿಯಂತ ರಾಜ್ಯಗಳ ಉಪಚುನಾವಣೆಗಳಲ್ಲಿ ವಿರೋಧ ಪಕ್ಷಗಳು ಬೆಲೆ ಏರಿಕೆಯನ್ನೇ ಮುಖ್ಯ ವಿಷಯವಾಗಿಸಿಕೊಂಡಿದ್ವು. ಅಷ್ಟೇ ಅಲ್ಲ, ಇದನ್ನೇ ಮುಂದಿಟ್ಕೊಂಡು ಡೆಮೊಕ್ರೆಟ್ಗಳು ಭರ್ಜರಿ ಜಯವನ್ನ ಸಾಧಿಸಿದ್ದಾರೆ. ಈ ಮೂಲಕ ಜನರ ಕೋಪ ಟ್ರಂಪ್ ಆಡಳಿತಕ್ಕೆ ತಟ್ಟಿದೆ. ನಮ್ಮ ತಿಂಗಳ ಬಜೆಟ್ ಮತ್ತು ವಾಸ್ತವಕ್ಕೆ ಸಂಬಂಧವೇ ಇಲ್ಲದಂತಾಗಿದೆ ಅಂತ ಅಲ್ಲಿನ ಜನಸಾಮಾನ್ಯರು ಹಿಡಿ ಶಾಪ ಹಾಕ್ತಿದ್ದಾರೆ. ಈ ಜನಾಗ್ರಹವೇ ಟ್ರಂಪ್ರನ್ನ ಈ ರಿವರ್ಸ್ ಗೇರ್ ಹಾಕುವಂತೆ ಮಾಡಿದೆ. ಟ್ರಂಪ್ ನಿರ್ಧಾರದಿಂದ ಭಾರತೀಯ ರೈತರಿಗೆ ಬಂಪರ್. ಹಾಗಾದ್ರೆ ಟ್ರಂಪ್ ಅವರ ಈ ನಿರ್ಧಾರದಿಂದ ಅತಿ ಹೆಚ್ಚು ಲಾಭವಾಗೋದು ಯಾರಿಗೊತ್ತಾ? ಬೇರೆ ಯಾರಿಗೂ ಅಲ್ಲ, ನಮ್ಮ ಭಾರತೀಯ ರೈತರಿಗೆ ಮತ್ತು ರಫ್ತುದಾರರಿಗೆ. ಟ್ರಂಪ್ ಆಡಳಿತವು ಇನ್ನೂರಕ್ಕೂ ಹೆಚ್ಚು ಆಹಾರ ವಸ್ತುಗಳ ಮೇಲಿನ ಆಮದು ಸುಂಕವನ್ನ ಸಂಪೂರ್ಣವಾಗಿ ತೆಗೆದುಹಾಕಿದೆ. ನಿಮಗೆ ನೆನಪಿರಬಹುದು, ಈ ಹಿಂದೆ ಭಾರತದ ಮೇಲೆ ವಿಶೇಷವಾಗಿ ನಾವು ರಷ್ಯಾದಿಂದ ತೈಲ ಖರೀದಿಸ್ತೀವಿ ಅನ್ನೋ ಕಾರಣಕ್ಕೆ ಟ್ರಂಪ್ ಸರ್ಕಾರ ಬರೋಬ್ಬರಿ ಫಿಫ್ಟಿ ಪರ್ಸೆಂಟ್ ಕಠಿಣ ಸುಂಕವನ್ನ ವಿಧಿಸಿತ್ತು. ಇದರಿಂದ ಕಳೆದ ಸೆಪ್ಟೆಂಬರ್ನಲ್ಲಿ ಅಮೆರಿಕಕ್ಕೆ ನಮ್ಮ ರಫ್ತು ಸುಮಾರು ಹನ್ನೆರಡು ಪರ್ಸೆಂಟ್ ಕುಸಿದಿತ್ತು. ಇದೀಗ ಈ ಸುಂಕ ವಿನಾಯಿತಿಯಿಂದ ಭಾರತಕ್ಕೆ ಅಂದಾಜು ಎರಡೂವರೆಯಿಂದ ಮೂರು ಬಿಲಿಯನ್ ಡಾಲರ್ ಮೌಲ್ಯದ ರಫ್ತಿಗೆ ಅನುಕೂಲ ಆಗಲಿದೆ. ಅಂದ್ರೆ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಮೊತ್ತದ ರಫ್ತು ಸುಲಭ ಆಗಲಿದೆ ಅಂತ Federation of Indian Export Organisation ಅಂದಾಜಿಸಿದೆ. ಈ ಹೊಸ ವಿನಾಯಿತಿಯಿಂದ ಭಾರತದ ಕೃಷಿ ಉತ್ಪನ್ನಗಳಿಗೆ ದೊಡ್ಡ ಮಾರುಕಟ್ಟೆ ತೆರೆದುಕೊಂಡಿದೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳ ಮೇಲಿನ ಸುಂಕ ಇಳಿಕೆ, ಯಾವೆಲ್ಲ ರೈತರಿಗೆ ಲಾಭ ಅಂತ ನೋಡೋದಾದ್ರೆ, ಮುಖ್ಯವಾಗಿ ಮಸಾಲೆ ಪದಾರ್ಥಗಳ ಮೇಲಿನ ಸುಂಕವನ್ನ ಇಳಿಕೆ ಮಾಡಲಾಗಿದೆ. ಕರಿಮೆಣಸು, ಲವಂಗ, ಜೀರಿಗೆ, ಏಲಕ್ಕಿ, ಅರಿಶಿನ ಮತ್ತು ಶುಂಠಿ ಮೇಲಿನ ಸುಂಕವನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೊತ್ತದ ಮಸಾಲೆ ಪದಾರ್ಥಗಳನ್ನು ಅಮೆರಿಕಕ್ಕೆ ರಫ್ತು ಮಾಡಿತ್ತು. ಈ ಸುಂಕ ಇಳಿಕೆಯಿಂದ ರಫ್ತಿಗೆ ಅನುಕೂಲ ಆಗಲಿದ್ದು, ಈ ಬೆಳೆಗಳ ಬೆಲೆಯೂ ಏರಿಕೆಯಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ರೈತರಿಗೆ ಹೆಚ್ಚಿನ ದರ ಸಿಕ್ಕಿ ಲಾಭ ಆಗಲಿದೆ. ಇನ್ನು ಸುಂಕ ಕಡಿತಗೊಂಡಿರುವ ಎರಡನೇ ಪ್ರಮುಖ ವಸ್ತು ಅಂದ್ರೆ ಟೀ ಮತ್ತು ಕಾಫಿ. ಕಳೆದ ವರ್ಷ ಭಾರತ ಸುಮಾರು ಏಳ್ನೂರು ಕೋಟಿ ರೂಪಾಯಿ ಮೊತ್ತದ ಟೀ ಹಾಗೂ ಕಾಫಿ ಪುಡಿಯನ್ನ ಅಮೆರಿಕಕ್ಕೆ ರವಾನಿಸಿತ್ತು. ಮೂರನೇ ವಸ್ತು ಗೋಡಂಬಿ. ಅಮೆರಿಕದ ಒಟ್ಟು ಗೋಡಂಬಿ ಆಮದಿನಲ್ಲಿ ಭಾರತದ ಪಾಲು ಸುಮಾರು ಶೇಕಡ ಇಪ್ಪತ್ತರಷ್ಟಿದೆ. ಹೀಗಾಗಿ ಗೇರು ಬೀಜ ಉತ್ಪಾದಕರು ಹಾಗೂ ರಫ್ತುದಾರರಿಗೆ ಇದರಿಂದ ಅನುಕೂಲ ಆಗಿದೆ. ಇನ್ನು ನಾಲ್ಕನೇದಾಗಿ ಸಂಸ್ಕರಿಸಿದ ಆಹಾರ, ಮಾವಿನ ಉತ್ಪನ್ನಗಳು, ಹಣ್ಣಿನ ರಸಗಳು ಮತ್ತು ಹಲವು ಬಗೆಯ ಹಣ್ಣು ತರಕಾರಿಗಳ ಮೇಲಿನ ಸುಂಕವನ್ನು ತೆಗೆದುಹಾಕಲಾಗಿದೆ. ಹೀಗಾಗಿ ಈ ಉತ್ಪನ್ನಗಳನ್ನು ಬೆಳೆಯುವವರು ಹಾಗೂ ಈ ವಸ್ತುಗಳನ್ನು ರಫ್ತು ಮಾಡೋರಿಗೆ ಲಾಭ ಆಗಲಿದೆ. ಒಟ್ಟಾರೆಯಾಗಿ ಭಾರತ ಅಮೆರಿಕಕ್ಕೆ ಐದು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಮೌಲ್ಯದ ಕೃಷಿ ಉತ್ಪನ್ನಗಳನ್ನು ರಫ್ತು ಮಾಡುತ್ತೆ. ಇದರಲ್ಲಿ ಸುಮಾರು ಒಂದು ಬಿಲಿಯನ್ ಡಾಲರ್ ಅಂದ್ರೆ ಅಂದಾಜು ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳಿಗೆ ಈ ನಿರ್ಧಾರದಿಂದ ನೇರ ಲಾಭ ಆಗಲಿದೆ. ಅಂದ್ರೆ ನಮ್ಮ ಕೃಷಿ ರಫ್ತಿನ ಸುಮಾರು ಐದನೇ ಒಂದು ಭಾಗಕ್ಕೆ ಈಗ ದೊಡ್ಡ ರಿಲೀಫ್ ಸಿಕ್ಕಿದೆ. ಆದರೆ ಈ ಸಂಭ್ರಮದ ನಡುವೆಯೂ ಒಂದು ಪ್ರಮುಖ ವಿಷಯವನ್ನು ನಾವು ಗಮನಿಸಲೇಬೇಕು. ಅದೇನು ಅಂದ್ರೆ ಎಲ್ಲ ಉತ್ಪನ್ನಗಳ ಮೇಲಿನ ಸುಂಕವನ್ನ ತೆಗೆದುಹಾಕಿಲ್ಲ. ಭಾರತದ ಪ್ರಮುಖ ಉತ್ಪನ್ನಗಳಿಗೆ ಇನ್ನೂ ವಿನಾಯಿತಿ ಸಿಕ್ಕಿಲ್ಲ. ಭಾರತ ಅತಿ ಹೆಚ್ಚು ರಫ್ತು ಮಾಡುವ ಸೀಗಡಿ, ಇತರ ಸೀ ಫುಡ್ ಮತ್ತು ನಮ್ಮ ಹೆಮ್ಮೆಯ ಬಾಸ್ಮತಿ ಅಕ್ಕಿ ಮೇಲೆ ಇನ್ನೂ ಸುಂಕ ಮುಂದುವರೆದಿದೆ. ಅಷ್ಟೇ ಅಲ್ಲ, ರತ್ನಗಳು, ಆಭರಣಗಳು ಮತ್ತು ಸಿದ್ಧ ಉಡುಪುಗಳ ಮೇಲಿನ ಫಿಫ್ಟಿ ಪರ್ಸೆಂಟ್ ಭಾರೀ ಸುಂಕ ಹಾಗೇ ಇದೆ. ಹಾಗಾದ್ರೆ ಭಾರತ ಅಮೆರಿಕ ಮುಂದಿರುವ ಸವಾಲುಗಳು ಏನು? ಈ ಸುಂಕ ಇಳಿಕೆ ಖಂಡಿತವಾಗಿಯೂ ಭಾರತ ಅಮೆರಿಕ ವಾಣಿಜ್ಯ ಮಾತುಕತೆಗಳಿಗೆ ಒಂದು ಸಕಾರಾತ್ಮಕ ಸಂಕೇತ ಆಗಿದೆ. ಇದು ನಮ್ಮ ರಫ್ತುದಾರರಿಗೆ ಒಂದು ಸಮಾನ ಅವಕಾಶವನ್ನ ಸೃಷ್ಟಿ ಮಾಡಿದೆ. ಆದರೆ ನಮ್ಮ ರಫ್ತುದಾರರು ಸಂಪೂರ್ಣ ನಿಟ್ಟುಸಿರು ಬಿಡುವಂತಿಲ್ಲ. ಯಾಕಂದ್ರೆ ಸುಂಕ ಇಳಿಸಿದ್ರೂ ವಿಪರೀತ ಹೆಚ್ಚಾಗಿರುವ ಹಡಗು ಸಾಗಣೆ ವೆಚ್ಚ, ವಿಯೆಟ್ನಾಂ ಮತ್ತು ಇಂಡೋನೇಷ್ಯಾದಿಂದ ತೀವ್ರ ಸ್ಪರ್ಧೆ ಹಾಗೂ ಅಮೆರಿಕಾದ ಕಠಿಣ ಗುಣಮಟ್ಟದ ಅವಶ್ಯಕತೆಗಳ ಸವಾಲುಗಳು ಇನ್ನೂ ನಮ್ಮ ಮುಂದಿವೆ. ಒಟ್ಟಿನಲ್ಲಿ ಟ್ರಂಪ್ ಅವರ ಈ ರಿವರ್ಸ್ ಗೇರ್ ನಿರ್ಧಾರವು ಸದ್ಯಕ್ಕೆ ಭಾರತೀಯ ಕೃಷಿ ವಲಯಕ್ಕೆ, ವಿಶೇಷವಾಗಿ ಟೀ, ಕಾಫಿ ಮತ್ತು ಮಸಾಲೆ ಬೆಳೆಗಾರರಿಗೆ ದೊಡ್ಡ ರಿಲೀಫ್ ನೀಡಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ಇದರಿಂದ ನಿಜಕ್ಕೂ ಭಾರತದ ಕೃಷಿಕರಿಗೆ ಲಾಭ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.